ಡಿಸೆಬಂರ್ ಹತ್ತರಂದು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಸುವರ್ಣಸೌಧಕ್ಕೆ ಮುತ್ತಿಗೆ. ಡಿಸೆಬಂರ್ ಹತ್ತರಂದು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಮೂರರಿಂದ ನಾಲ್ಕು ಸಾವಿರ ವಕೀಲರು ಹಾಗೂ ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲಾಗುವುದು. ಗದಗ ಜಿಲ್ಲೆಯಿಂದ ಕನಿಷ್ಠ ಹತ್ತು ಸಾವಿರ ಜನ ಹೋಗುವ ನಿರೀಕ್ಷೆಯಿದೆ. ನರಗುಂದ ಮತಕ್ಷೇತ್ರದಿಂದ ಮೂರರಿಂದ ನಾಲ್ಕು ಸಾವಿರ ಜನ ತೆರಳಲಿದ್ದಾರೆ. ಸಮಾಜದ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಮೀಸಲಾತಿ ನಮಗೆ ಅವಶ್ಯಕತೆ ಇದೆ. ರಾಜಕೀಯಕ್ಕಾಗಿ ಮೀಸಲಾತಿ ಕೇಳುತ್ತಿಲ್ಲ, ಸಮಾಜದ ಮಕ್ಕಳ ಭವಿಷ್ಯಕ್ಕಾಗಿ ಮೀಸಲಾತಿ ಕೇಳುತ್ತಿದ್ದೇವೆ ಎಂದು ಶಾಸಕ ಸಿಸಿ ಪಾಟೀಲ ಹೇಳಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ರವಿವಾರ ಜರುಗಿದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ವಿವಿಧ ಪಂಚಮಸಾಲಿ ಸಮಾಜ ಬಾಂಧವರು ಉಪಸ್ಥಿತರಿದ್ದರು.
ನಾಳೆ ಹತ್ತನೇ ತಾರೀಕಿಗೆ ಪರಮ ಪೂಜ್ಯ ಜಯ ಮೃತ್ಯುಂಜಯ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಸುಮಾರು ಮೂರರಿಂದ ನಾಲ್ಕು ಸಾವಿರ ವಕೀಲರು ಆನ್ ಯೂನಿಫಾರ್ಮ್ ತಮ್ಮ ಕೋಟುಗಳನ್ನು, ಟೈಗಳನ್ನು ಕಟ್ಟಿಕೊಂಡು ಅವರ ನೇತೃತ್ವದಲ್ಲಿ ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನ ಸುವರ್ಣ ವಿಧಾನಸೌಧದ ಮುತ್ತಿಗೆ ಕಾರ್ಯಕ್ರಮ. ಆ ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ಸುಗೊಳ್ಬೇಕಂಥೇಳಿ ತಮ್ಮೆಲ್ಲರ ಮಾಧ್ಯಮದ ಸ್ನೇಹಿತರ ಸಹಕಾರವನ್ನು ನಾನು ಕೋರ್ತಾ ಇದ್ದೇನೆ. ಹತ್ತನೇ ತಾರೀಕಿಗೆ ಜಿಲ್ಲೆಯಿಂದ ಕನಿಷ್ಠ ಹತ್ತು ಸಾವಿರ ಜನರನ್ನು ಕರ್ಕೊಂಡು ಹೋಗುವಂಥ ಒಂದು ಯೋಚನೆಯನ್ನು ನಾನು, ನಮ್ಮ ಸ್ನೇಹಿತರು, ಅಧ್ಯಕ್ಷರು ಎಲ್ಲರೂ ಸೇರಿಕೊಂಡು ಮಾಡಿದ್ದೇವೆ. ಕೇವಲ ನರಗುಂದ ವಿಧಾನಸಭಾ ಮತಕ್ಷೇತ್ರದಿಂದ ಕನಿಷ್ಠ ಪಕ್ಷ ಮೂರರಿಂದ ನಾಲ್ಕು ಸಾವಿರ ಜನರನ್ನು ಕೊಂಡೊಯ್ಯಲಿಕ್ಕೆ ನಾವೆಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ, ಸಮಾಜದ ಬಡ ಮಕ್ಕಳ ಒಂದು ಭವಿಷ್ಯಕ್ಕಾಗಿ ಈ ಹೋರಾಟ ಇದೆ ಎಂಬುದನ್ನು ಸಮಾಜದ ಪ್ರಮುಖರು, ಗುರು ಹಿರಿಯರು ಅರ್ಥ ಮಾಡ್ಕೋಬೇಕು ಅಂಥೇಳಿ ನಾನು ಪ್ರಾಂಜಲ ಮನಸ್ಸಿನಿಂದ ಸಮಾಜದ ಗುರು ಹಿರಿಯರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಕೃಷಿಯನ್ನೇ ನಂಬಿ ಬದುಕ್ತಿರ್ತಕ್ಕಂಥ ನಮ್ಮ ಸಮಾಜ, ಹಿಂದೆ ನಮ್ಮ ಪೂರ್ವಜರಿಗಿದ್ದಷ್ಟು ಜಮೀನು ನನಗಿಲ್ಲ, ನನಗಿದ್ದಷ್ಟು ನಮ್ಮ ಮಕ್ಕಳಿಗೆ ಬರೋದಿಲ್ಲ, ನಮ್ಮ ಮಕ್ಕಳಿಗೆ ಬಂದಷ್ಟು ನಮ್ಮ ಮೊಮ್ಮಕ್ಕಳಿಗೆ ಬರೋದಿಲ್ಲ.
ಜಗತ್ತಿನಲ್ಲಿ ಬೆಳೆಯಲಾರದ ಯಾವುದಾದ್ರೂ ಒಂದು ವಸ್ತು ಇದ್ರೆ ಅದು ಭೂಮಿ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಪೀಳಿಗೆ ಕೇವಲ ಕೃಷಿಯನ್ನೇ ನಂಬಿ ತಮ್ಮ ನೆಮ್ಮದಿಯ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲುವುದನ್ನು ಮನಗೊಂಡು ಪರಮಪೂಜ್ಯ ಜಯಮೃತ್ಯುಂಜಯ ಸ್ವಾಮೀಜಿಯವರು ಕಳೆದ ನಾಲ್ಕು ವರ್ಷಗಳಿಂದ ಸಮಾಜದ ಏಳಿಗೆಗಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನನ್ನ ಪ್ರಾಂಜಲ ಮನಸ್ಸಿನ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಜಯಮೃತ್ಯುಂಜಯ ಸ್ವಾಮೀಜಿಯವರು ಕೂಡಲ ಸಂಗಮದಿಂದ ಬೆಂಗಳೂರಿನವರೆಗೆ ಸುಮಾರು ಏಳ್ನೂರ ಐವತ್ತು ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿದರು. ಅಂದಿದ್ದಂಥ ಸನ್ಮಾನ್ಯ ಯಡಿಯೂರಪ್ಪ ನೇತೃತ್ವದ ಸರ್ಕಾರದಲ್ಲಿ ಗೃಹ ಸಚಿವರಾದಂಥ ಬಸವರಾಜ ಬೊಮ್ಮಾಯಿಯವರು ಆ ಯಾತ್ರೆಗೆ ಸಂಪೂರ್ಣವಾದಂಥ ಒಂದು ಭದ್ರತೆಯನ್ನು, ಜೀರೋ ಟ್ರಾಫಿಕ್ಕನ್ನು ಕೊಟ್ಟು ಅರಮನೆಯ ಮೈದಾನದಲ್ಲಿ ಅವರಿಗೆ ಒಂದು ಸಮಾವೇಶವನ್ನು ಮಾಡಲಿಕ್ಕೆ ನಾವೆಲ್ಲರೂ ಅವಕಾಶವನ್ನು ಮಾಡಿಕೊಟ್ಟಿದ್ವಿ. ಆ ಸಂದರ್ಭದಲ್ಲಿ ಸಚಿವನಾದ ನಾನು ಸಮಾಜದ ಒಬ್ಬ ವ್ಯಕ್ತಿಯಾಗಿ, ಸರ್ಕಾರದ ಒಂದು ಭಾಗವಾಗಿ, ಸಮಾಜ ಮತ್ತು ಸರ್ಕಾರದ ನಡುವೆ ಒಂದು ಕೊಂಡಿಯ ಥರ, ಒಂದು ಸೇತುವೆ ಥರ ಕೆಲಸವನ್ನು ನಾನು ಮಾಡೇನೆ. ತದನಂತರ ಬಸವರಾಜ ಬೊಮ್ಮಾಯಿ ಅವರು ಶಾಶ್ವತ ಹಿಂದುಳಿದ ಆಯೋಗಕ್ಕೆ ಅಧ್ಯಕ್ಷರನ್ನು ನೇಮಿಸಿ ಜಿಲ್ಲಾವಾರು ಅಧ್ಯಯನ ಮಾಡಿ ಪಂಚಮಸಾಲಿ ಸಮಾಜದ ಸ್ಥಿತಿಗತಿ ಏನೈತೆ ಅನ್ನುವಂಥ ವಿಸ್ತೃತವಾದ ಅಧ್ಯಯನವನ್ನು ಮಾಡಿ ಇವರಿಗೆ ಮೀಸಲಾತಿ ಶೈಕ್ಷಣಿಕವಾಗಿ ಮತ್ತು ಉದ್ಯೋಗದಲ್ಲಿ, ಅಂದರೆ ಸರ್ಕಾರಿ ನೌಕರಿಗಳಲ್ಲಿ ಮೀಸಲಾತಿ ಕೊಡಬೇಕನ್ನುವಂಥ ಒಂದು ಮಧ್ಯಂತರ ವರದಿಯನ್ನು, ಪೂರಕವಾದಂಥ ವರದಿಯನ್ನು ಕೊಟ್ಟರು. ಅದನ್ನು ಮುಂದಿಟ್ಕೊಂಡು ಅಂದಿನ ಮುಖ್ಯಮಂತ್ರಿಗಳಾದ ಬೊಮ್ಮಾಯಿಯವರು ಟೂ ಡಿ ಅನ್ನುವಂಥ ಪ್ರವರ್ಗವನ್ನು ಸೃಷ್ಟಿ ಮಾಡಿ ನಾಲ್ಕು ಪ್ರತಿಶತ ಮೀಸಲಾತಿಯನ್ನು ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ನಾಲ್ಕು ಪ್ರತಿಶತ ಮೀಸಲಾತಿಯನ್ನು ಕೊಡಲಿಕ್ಕೆ ನಾವು ಶಿಫಾರಸನ್ನು ಮಾಡಿ ಗೆಜೆಟ್ ಆಯಿತು. ಪಬ್ಲಿಕ್ ಆಗಬೇಕು ಅನ್ನೋದ್ರೊಳಗಾಗಿ ಯಾರೋ ಕೆಲವು ಜನ ಸುಪ್ರೀಂ ಕೋರ್ಟಿಗೆ ಹೋದರು. ಆ ಕಾರಣ ಅಷ್ಟರೊಳಗೆ ಮುಂದೆ ಅದನ್ನು ವಿಡ್ರಾ ಮಾಡಿಸ್ಕೋಬೇಕು ಅನ್ನೋದ್ರೊಳಗನ ಸ ಕೋಡ್ ಆಫ್ ಕಂಡಕ್ಟ್ ಬಂತು. ಆ ಕೋರ್ಟ್ನಲ್ಲಿ ಇನ್ನೂ ಹಾಗೇ ಇದೆ. ಈ ಇದನ್ನು ವಾಪಸ್ ತಕ್ಕೋಬೇಕು ಕೋರ್ಟ್ನಾಗಿಂದ. ಸಾಧ್ಯವಾದ್ರೆ ಟು ಎ ಮೀಸಲಾತಿಯನ್ನು ಸಮಾಜಕ್ಕೆ ಕೊಡಬೇಕು. ಟು ಎ ಮೀಸಲಾತಿ ಕೊಡೋಕ್ಕೆ ಸಾಧ್ಯ ಆಗಲಿಕ್ಕಂದ್ರೆ ಹಿಂದಿನ ಸರ್ಕಾರ ಪ್ರಪೋಸ್ ಮಾಡಿದಂಥ ಟು ಡಿಯನ್ನು ಸುಪ್ರೀಂ ಕೋರ್ಟ್ನಿಂದ ವಾಪಸ್ ತಕ್ಕೊಂಡು ಕೊಡಬೇಕಂತ ಈ ಎರಡು ವರ್ಷಗಳ ಅವಧಿಯಲ್ಲಿ ಸಾಕಷ್ಟು ಮನವಿಗಳನ್ನು ಜಯ ಮೃತ್ಯುಂಜಯ ಸ್ವಾಮೀಜಿಯವರು ಮಾಡಿದರು. ಇಷ್ಟಲಿಂಗ ಶಿವಪೂಜೆ ಮುಖಾಂತರ ಮಾಡೋದ್ರ ಮುಖಾಂತರ, ಮನವಿ ಕೊಡೋದ್ರ ಮುಖಾಂತರ ಮಾಡಿದರು. ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರ ಇದಕ್ಕೆ ಸ್ಪಂದಿಸಲಿಲ್ಲ ಅನ್ನುವಂಥದ್ದು ಭಾಳ ನೋವಿನ ಸಂಗತಿ. ಬೇರೆ ಬೇರೆ ಸಮಾಜದವರಿಗೆ ಬೇಕಾದಾಗ ಅನುಕೂಲತೆಗಳನ್ನು ಮಾಡಿಕೊಟ್ಟಾರೆ ಸಿದ್ದರಾಮಯ್ಯನವರು. ನಾವು ಯಾರಿಗೂ ಬೇಡ ಅನ್ನೋದಿಲ್ಲ. ಆದರೆ ನಮ್ಮ ಸಮಾಜದ ಮುಂದಿನ ಪೀಳಿಗೆಗೆ ಇದೇ ನಾವು ರಾಜಕೀಯಕ್ಕಾಗಿ ಮೀಸಲಾತಿ ಕೇಳ್ತಾ ಇಲ್ಲ, ಕೇವಲ ಶೈಕ್ಷಣಿಕವಾಗಿ ಮತ್ತು ವಿದ್ಯಾಭ್ಯಾಸದ ನಂತರ ವಿದ್ಯಾರ್ಹತೆಗೆ ಅನುಗುಣವಾಗಿ ನೌಕರಿ ಇದಕ್ಕೆ ಕೇಳ್ತಾ ಇದ್ದೇವೆ. ನಾಳೆ ಹತ್ತನೇ ತಾರೀಕಿಗೆ ಜಯ ಮೃತ್ಯುಂಜಯ ಸ್ವಾಮೀಜಿಯ ನೇತೃತ್ವದಲ್ಲಿ ಟ್ರ್ಯಾಕ್ಟರ್ ಮುಖಾಂತರ ವಿಧಾನಸೌಧ ಸುವರ್ಣಸೌಧ ಚಲೋ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಸಮಾಜ ಬಾಂಧವರು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬಂದು ಈ ಸಮಾವೇಶವನ್ನು ಯಶಸ್ಸುಗೊಳಿಸಿ ಮುಂದಿನ ನಮ್ಮ ಪೀಳಿಗೆಗೆ ನಮ್ಮ ಪೂರ್ವಜರು ಏನು ಬಿಟ್ಟು ಹೋಗ್ಯಾರ ಅಂದ್ರೆ ಮೀಸಲಾತಿಯ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟು ಹೋಗ್ಯಾರ ಅನ್ನುವಂಥ ಒಂದು ಹೆಸರಿಗೆ ಪಾತ್ರ ಆಗಲಿಕ್ಕೆ ಸಮಾಜ ಬಾಂಧವರು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬರ್ರಿ ಅಂತ ಮನವಿಯನ್ನು ಮಾಡ್ತಾ, ಮುಖ್ಯವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಹಂತ ಹಂತದಲ್ಲಿಯೂ ಈ ಒಂದು ಹೋರಾಟವನ್ನು ವಿಫಲಗೊಳಿಸಲಿಕ್ಕೆ ಪೊಲೀಸ್ ಇಲಾಖೆಯನ್ನು ಉಪಯೋಗ ಮಾಡ್ಕೊಳ್ತಾ ಇದೆ. ಉಪಯೋಗ ಅಲ್ಲ, ದುರುಪಯೋಗ ಮಾಡ್ಕೊಳ್ತಾ ಇದೆ. ನಾನು ರಾಜ್ಯದ ಪೊಲೀಸ್ ವರಿಷ್ಠರು, ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಮತ್ತು ಬೆಳಗಾವಿಯ I G ಮತ್ತು ಬೆಳಗಾವಿಯ ಎಸ್ ಪಿ ಸಾಹೇಬರಿಗೆ ಮನವಿಯನ್ನು ಮಾಡ್ತೇನೆ. I G ಅವರು, ಇಂಟನವರು, I G int ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತೊಗೊಂಬರ್ರಿ. ಯಾವ ರೀತಿಯ ಹೋರಾಟದ ಸ್ವರೂಪ ಇರ್ತೈತಿ, ಶಾಂತ ರೀತಿಯಿಂದ ಮಾಡ್ತಾರ, ಹೋರಾಟವನ್ನು ಮಾಡಿ ತಮ್ಮ ಊರಿಗೆ ತಾವು ಹೊಕ್ಕಾರ. ಈ ಹೋರಾಟವನ್ನು ಹತ್ತಿಕ್ಕೋದು ಸೂಕ್ತವಲ್ಲ ಅನ್ನುವಂಥ ಮಾಹಿತಿಯನ್ನು ಪೊಲೀಸ್ ಇಲಾಖೆಯವರು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡಬೇಕಾಗಿದ್ದು ಅವರ ಕರ್ತವ್ಯ ಅಂತ ನಾನು ಭಾವಿಸಿದ್ದೇನೆ. ಆ ಕರ್ತವ್ಯವನ್ನು ಅವರು ನಿಭಾಯಿಸಲಿ ಅಂತ ಕೇಳ್ಕೊಳ್ತಾ, ಮಾನ್ಯ ಮುಖ್ಯಮಂತ್ರಿಗಳು ಯಾಕೆ ಈ ಹೋರಾಟವನ್ನು ತಡಿಲಿಕ್ಕೆ ತಾವು ಪ್ರಯತ್ನ ಮಾಡಕತ್ತೀರಿ? ನಾವೇನು ರಾಜಕೀಯಕ್ಕಾಗಿ ಮೀಸಲಾತಿಯನ್ನು ಕೇಳಕತ್ತಿಲ್ಲ. ನಾಳೆ ನಮ್ಮ ಮಕ್ಕಳು ಬ ಒಳ್ಳೆಯ ಒಂದು ಕಾಲೇಜಿಗೆ ಅಡ್ಮಿಷನ್ ಪಡಿಬಾರ್ದ? ನೌಕರಿ ಸಿಕ್ಕ B A, M A, M S C ಆಗಿಂದ ಒಂದು ನೌಕರಿಗೆ ಅರ್ಹತೆ ಪಡಿಬಾರ್ದ? ಎಲ್ಲ ಸಮುದಾಯಕ್ಕೆ ಸಾಕಷ್ಟು ಅನುಕೂಲವನ್ನು ಮಾಡಿಕೊಟ್ಟಂಥ ಈ ರಾಜ್ಯದ ಒಬ್ಬ ಧೀಮಂತ ನಾಯಕರು ನೀವು. ಈ ಪಂಚಮಸಾಲಿ ಸಮಾಜದ ಮೇಲೆ ಏಕೆ ಕೋಪ? ದಯವಿಟ್ಟು ಈ ಹೋರಾಟವನ್ನು ತಡೆಯುವಂಥ ಪ್ರಯತ್ನವನ್ನು ಮಾಡಬಾರ್ದು ಅಂತೇಳಿ ನಾನು ಕಳಕಳಿಯ ಮನವಿಯನ್ನು ಈ ರಾಜ್ಯದ ಒಬ್ಬ ಮಾಜಿ ಸಚಿವನಾಗಿ, ಪ್ರಸ್ತುತ ಶಾಸಕನಾಗಿ, ಸಮಾಜದ ಒಬ್ಬ ವ್ಯಕ್ತಿಯಾಗಿ ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತೇನೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಈ ಹೋರಾಟವನ್ನು ತಡೆಯುವಂಥ ಕ್ರಮವನ್ನು ಮಾಡಬೇಡ್ರಿ. ನಾವೇನು ವಿಕಾಸಸೌಧ ಮುತ್ತಿಗೆ ಅಂದ್ರೆ ಏನು, ಒಂದು ಅರ್ಧ ತಾಸು ಬರ್ತೇವೆ, ನಿಂದಿರ್ತೇವೆ, ಹೊಕ್ಕೇವಿ. ಏನು ಅಲ್ಲಿ ಏನು ಪೀಠೋಪಕರಣ ತೊಗೊಂಬರೋದಿಲ್ಲ, ಏನು ಅಲ್ಲಿ ಏನು ಕುಸ್ತಿ ಗುದ್ದಾಟ ಮಾಡೋದಿಲ್ಲ. ಶಾಂತ ರೀತಿಯ ಹೋರಾಟ. ಈಗ ಎಲ್ಲಿ ಬೇಕಾದಲ್ಲಿ ಪೊಲೀಸ್ ಚೆಕ್ ಪೋಸ್ಟ್ ಹಾಕಾಕತ್ತಾರೆ, ಸಮಾಜದ ಮುಖಂಡರಿಗೆ ಫೋನ್ ಮಾಡಕತ್ತಾರೆ ಪೊಲೀಸರು, ಏನು ಮಾಡ್ತೀರಿ, ಎಷ್ಟು ಮಂದಿ ಹೊಕ್ಕಿರಿ? ಎಲ್ಲಿವರು ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ನೀವು ಡಿ ಕೆ ಶಿವಕುಮಾರ್ ದೆಲ್ಲಿಯಲ್ಲಿ ಸ್ಟ್ರೈಕ್ ಮಾಡಲಿಲ್ಲ? ಅವಾಗ ನರೇಂದ್ರ ಮೋದಿ ಸರ್ಕಾರ ನಿಮ್ಮನ್ನು ತಡೀತಾ?
ಎಲ್ಲರೂ ಸಂವಿಧಾನ ಪುಸ್ತಕ ಕೈಯಾಗ ಹಿಡ್ಕೊಂಡು ಅಡ್ಡಾಡ್ತಾರೆ, ಪ್ರಮಾಣ ವಚನ ಸಂವಿಧಾನ ಪುಸ್ತಕ ಹಿಡ್ಕೊಂತ ತಗೊಂತಾರೆ. ಸಂವಿಧಾನದಲ್ಲಿ ಹೋರಾಟ ಮಾಡಿದಂಥ ಇತಿಹಾಸ ಇಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಅದರಿಂದ, ಹೋರಾಟದಿಂದ. ನಾವೇನು ಉಗ್ರವಾದ ಹೋರಾಟ ಅಲ್ಲ, ಶಾಂತಿ ರೀತಿಯ ಹೋರಾಟ ಮಾಡಕತ್ತೇವೆ. ಇದಕ್ಕೆ ಯಾಕೆ ಅಧಿಕಾರಿಗಳನ್ನು ಬಳಸ್ಕೊಂತೀರಿ? ಬರ್ತೇವೆ, ನಿಮ್ಮ ಸರ್ಕಾರದ ವತಿಯಿಂದ ಯಾರಾದರೂ ಬಂದ್ರೆ ಒಂದು ಮನವಿ ಕೊಡ್ತೇವೆ, ಅಲ್ಲೇ ಗೇಟ್ ಬಾಜುಕ ನಿಂದಿರ್ತೇವೆ. ಸ್ವಾಮಿಗಳು ಒಂದು ಮನವಿ ಕೊಡ್ತಾರೆ, ಮನವಿ ಸ್ವೀಕರಿಸ್ರಿ. ಇಲ್ಲ ಅಂದ್ರೆ ಟೂ ಡಿ ಅಥವಾ ಟೂ ಎ ಅನ್ನು ಕೊಡ್ತೇವಂತ ಸಚಿವ ಸಂಪುಟದೊಳಗೆ ನಿರ್ಣಯ ಮಾಡಿರಿ. ಇಲ್ಲ ಒ ಬಿ ಸಿಗೆ ಸೇರಿಸ್ತೇವೆ ಅಂತೇಳಿ ಸೆಂಟ್ರಲ್ ಗೌರ್ಮೆಂಟಿಗೆ ರೆಕಮೆಂಡ್ ಮಾಡಿರಿ. It is your prerogative, ನಿಮ್ಮ ಅಧಿಕಾರ ಐತೆ ಮುಖ್ಯಮಂತ್ರಿಗಳಿಗೆ. ಕೇಂದ್ರ ಸರ್ಕಾರ ಸೇರಿಸ್ತೈತೆ ಬಿಡ್ತೈತೆ ಆ ಮಾತು ಬೇರೆ. ತ್ರೀ ಬಿಗೆ ಅದನ್ನ ಅದು ಒಂದು ಸರ್ಕಾರಕ್ಕೆ ರೆಕಮೆಂಡ್ ಮಾಡಿರಿ, ಕೇಂದ್ರ ಸರ್ಕಾರಕ್ಕೆ. ಯಾವುದಕ್ಕೂ ಇಲ್ಲ. ಯಾಕೆ ಈ ಹಠಮಾರಿ ಧೋರಣೆ? ಏನಬ್ಬಬ್ಬಬ್ಬಬ್ಬಬ್ಬ, ನಮ್ಮ ಸರ್ಕಾರ ಇದ್ದಾಗ ಕೆಲವು ಅವತ್ತಿನ ಕಾಂಗ್ರೆಸ್ ಶಾಸಕರು, ಇವತ್ತಿನ ಕಾಂಗ್ರೆಸ್ ಶಾಸಕರು ಏನು ಹೋರಾಟ ಮಾಡಿದರು. ಹೆಗಲ ಬ್ಯಾಗಿನ ಬಾರ್ಕೋಲ ತೆಗಲಿಲ್ಲ, ಮಕ್ಕಳು ಹೋಗೋ ಬಾರ್ಕೋಲ್ ಹಾಕ್ಕೊಂಡು ಮಕ್ಕೊಂಡ್ರು. ಈಗ ಚಕಾರ ಶಬ್ದ ಇಲ್ಲ. ಈಗ ಚಕ ಕೆಲವು ಮಂದಿ ಪ್ರಾಮ ಪ್ರಾಂಜಲ ಮನಸ್ಸಿನಿಂದ ಸಹಕಾರ ಕೊಡಕತ್ತಾರೆ. ನಾ ಹೆಸರು ಹೇಳೋದು ಬೇಡ, ನಾ ಹೆಸರು ಹೇಳೇನಾದ್ರೆ ಮತ್ತೆ ಮುಖ್ಯಮಂತ್ರಿಗಳು ಅವರಿಗೂ ವಾರ್ನಿಂಗ್ ಮಾಡ್ತಾರೆ. ಇವತ್ತು ಸಚಿವರು ಸಹಕಾರ ಕೊಡಕತ್ತಾರ, ಕೆಲವು ಶಾಸಕರು ಕೊಡಕತ್ತಾರ. ಕೆಲವು ಮಂದಿ ಶಾಸಕರು ಏನು ಹೋರಾಟ ಮಾಡಿದ್ದು, ಉಪವಾಸ ಕುಂಡಿರ್ತಾರೆ ಅಂದಿದ್ದೇನು. ಇಲ್ಲಿ ಮುಖ್ಯಮಂತ್ರಿಯ ಮನೆ ಮುಂದೆ ಧರಣಿ ಕುಂತರು ನಾವೇನು ಅನ್ಲಿಲ್ಲ. ಸ್ವತಃ ಮುಖ್ಯಮಂತ್ರಿ ಗೃಹದ ಮನೆ ಗೃಹ ಕಚೇರಿ ಮುಂದೆ ಕುಂತರು ಮಾಡಲಿಲ್ಲ. ಸರ್ಕಾರ ಸ್ವಾಮಿಗಳಂತೆ ಹೋತು, ಬೇಕು ಬೇಡಿಕೆಗಳನ್ನು ಕೇಳಿದ್ದೀವಿ. ನೀವೇನೋ ಒಂದು ಮನವಿ ತಿಸ್ಕೊಳ್ಳೋಕ್ಕೂ ತಯಾರಿಲ್ಲ, ಮಾಡ್ತೀರಂತೂ ಹೇಳಕ್ಕೆ ತಯಾರಿಲ್ಲ, ಸುಮ್ಮನೆ ಕಾಲಹರಣ ಮಾಡಕತ್ತೀರಿ ಎರಡು ವರ್ಷ ಆತು. ಶಾಂತಿ ಮತ್ತು ಸಹನೆಯನ್ನು ಭಾಳ ಕಾಲ ಪರೀಕ್ಷೆ ಮಾಡಬಾರ್ದು ಅನ್ನೋದು ಸ್ವತಃ ಖುದ್ದು ಹೋರಾಟಗಾರರಾದಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪರಿಚಯ ಇದೆ ಅಂತ ನಾನು ಭಾವಿಸ್ತೇನೆ. ಈ ಹೋರಾಟವನ್ನು ಹತ್ತಿಕ್ಕೋದನ್ನು ಕೈಬಿಟ್ಟು ನಮ್ಮ ಹೋರಾಟಕ್ಕೆ ಒಂದು ಬೆಂಬಲವನ್ನು ಕೊಟ್ಟು, ಹಿಂದಿನ ಸರ್ಕಾರ ನಾವು ಕೊಟ್ಟೇವಿ, ನೀವು ಕೊಡ್ರಿ ಬೆಂಬಲ, ಟೈಮ್ ತಗೋರಿ, ಯಾವಾಗ ಕೊಡ್ತೀರಿ ಮೀಸಲಾತಿ ಹೇಳ್ರಿ. ಯಾವ ಕಾರಣಕ್ಕೂ ಈ ಒಂದು ಮುತ್ತಿಗೆ ಕಾರ್ಯಕ್ರಮ ನಿಲ್ಲುವುದಿಲ್ಲ. ನೀವೇನಾದರೂ ಪೂರಕವಾದಂಥ ನಿರ್ಣಯವನ್ನು ಸ್ವಾಮಿಗಳಿಗೆ, ಸಮಾಜದ ಪ್ರಮುಖರಿಗೆ ತಿಳಿಸಿದ್ರೆ ನಾವು ಅವತ್ತೇ ನಿಮಗೆ ಒಂದು ಅಭಿನಂದನಾ ಸಮಾರಂಭವನ್ನು ಅಲ್ಲೇ ಮಾಡ್ತೇವೆ. ಮಾಡಲಿಲ್ಲ, ಸುವರ್ಣಸೌಧವನ್ನು ಮುತ್ತಿಗೆ ಹಾಕ್ತೇವೆ. ಫ್ರಂಟ್ ಲೈನ್ದಲ್ಲಿ ಸುಮಾರು ನಾಲ್ಕು ಸಾವಿರ ವಕೀಲರು, ರಾಜ್ಯಾದ್ಯಂತ ನಾಲ್ಕು ಸಾವಿರ ವಕೀಲರು, ಗದಗ ಜಿಲ್ಲೆಯ ಸಾಕಷ್ಟು ವಕೀಲರು, ಬೆಳಗಾವಿ ಜಿಲ್ಲೆಯ ವಕೀಲರು ಮುಂಚೂಣಿಯಲ್ಲಿರ್ತಾರೆ. ಅವರಿಂದ ನಾನು, ಬಸನಗೌಡ ಪಾಟೀಲ್ ಯತ್ನಾಳು, ಅರವಿಂದ್ ಬೆಲ್ಲದು, ಎ ಬಿ ಪಾಟೀಲರು, ಸಮ ಸಿದ್ದು ಸೌದಿಯವರು, ಕಾಂಗ್ರೆಸ್ಸಿನ ಹಲವಾರು ಪ್ರಮುಖ ಶಾಸಕರು, ಸಚಿವರು ಈ ಯಾ ಈ ಒಂದು ಹೋರಾಟದಲ್ಲಿ ಭಾಗಿಯಾಗ್ತಾರ. ಹೋರಾಟ ಯಶಸ್ವಿಗೊಳಿಸ್ತೇವೆ. ಅದಕ್ಕಿಂತ ಮುಂಚೆ ಸರ್ಕಾರಕ್ಕೆ ಮುಖಭಂಗ ಆಗೋದಕ್ಕಿಂತ ಪೂರ್ವದಲ್ಲಿ ಈ ಹೋರಾಟಕ್ಕೆ ಸಹಕಾರವನ್ನು, ಬೆಂಬಲವನ್ನು ಕೊಡಬೇಕು ಅಂತ ಕೇಳ್ದೆ. ನಾನು B J P, Appanna Patil Congress, Siddu Savadi Congress, Siddu ಇವು ಜೆ ಡಿ ಎಸ್ ವಕೀಲರು, ಸಿದ್ದು ಕಾಂಗ್ರೆಸ್.
ಕಾಂಗ್ರೆಸ್.
ನಾವು ನರಗುಂದ ಕ್ಷೇತ್ರದಲ್ಲಿ, ಜಿಲ್ಲೆಯಲ್ಲಿ ಇದು ಚುನಾವಣೆ ಅಲ್ಲ, ರಾಜಕೀಯ ಕಾರ್ಯಕ್ರಮ ಅಲ್ಲ, ಸಮಾಜದ ಮುಂದಿನ ಪೀಳಿಗೆಗಾಗಿ ಮಾಡುವಂಥ ಒಂದು ಕರ್ತವ್ಯ ಅಂತೇಳಿ ಹಾವು ಮುಗುಳಿ ಅಂಥವ್ರು ಇದ್ದವ್ರು ಸಹಿತ ಕೂಡ್ಕೊಂಡು ಅಡ್ಡಾಡಕತ್ತೇವೆ. ಚುನಾವಣೆ ಬಂದಾಗ ಆಯಾ ರಾಜಕಾರಣ ಆಯಾ ಯಾರ್ಯಾರಿಗೆ ಏನು ಅನುಕೂಲ ಇರ್ತೈತೆ ಮಾಡ್ತಾರೆ. ಈ ಹೋರಾಟದಲ್ಲಿ ವೇದಿಕೆ ಮೇಲೆ ನೋಡ್ರಿ, ಬಿ ಜೆ ಪಿ ಐತಿ, ಕಾಂಗ್ರೆಸ್ ಐತಿ, ಜೆ ಡಿ ಎಸ್ ಐತಿ. ಕರ್ನಾಟಕದಾಗ ಈ ಮೂರು ಪಾರ್ಟಿ ಬಿಟ್ಟು ಬೇರೆ ಯಾವಿಲ್ಲ. ಹಿಂದೆ ಮುಂಚೂಣಿಯೊಳಗಿದ್ದ ನಾಯಕಗ ಏನಿದ್ರು ಒಂದು ಹೆಸರು ಬರೋದ. ಅವಾಗ ಕೆಲವು ಮಂದಿ ಯತ್ನಾಳನ ಕೈಗೊಂಬೆ ಆಗ್ಯಾರ ಅಂತ ಹೇಳಿದ್ರು. ಈಗ ಹೇಳ್ತಾರ ಕಾಶಪ್ಪನ, ಅವಾಗ ಯತ್ನ ಕಾಶಪ್ಪನವ್ರ ಕೈಗೊಂಬೆ ಆಗ್ಯಾರ ಅಂತ ಕೆಲವು ಮಂದಿ ಆಪಾದನೆ ಮಾಡಿದ್ರು. ಈಗ ಹೇಳ್ತಾರ ಯತ್ನಾಳವ್ರ ಕೈಗೊಂಬೆ ಅಂತ. ಸ್ವಾಮೀಜಿ ಯಾರ ಕೈಗೊಂಬೆ ಆಗುವಂಥ ಅವಶ್ಯಕತೆ ಇಲ್ಲ, ಏನೇನೂ ಇಲ್ಲ ಅವ್ರಂತೆ. ಆಸ್ತಿ ಇಲ್ಲ, ಮನೆ ಇಲ್ಲ, ಮಠ ಇಲ್ಲ, ಮಕ್ಕಳಿಲ್ಲ. ನಾಲ್ಕು ವರ್ಷ ಮಂದಿ ಮನ್ಯಾಗ ಊಟ ಮಾಡ್ಕೊತ ಅಡ್ಡಾಡಾರ ಹೋರಾಟದ ಸಂಬಂಧ. ಇವತ್ತು ಇಲ್ಲಿದ್ರೆ ಮಧ್ಯಾಹ್ನ ಕೊಪ್ಪಳ, ಸಂಜೆಗೆ ರಾಯಚೂರು. ಏನು ಅವ್ರದ್ರಾಗ ಸ್ವಾರ್ಥ ಏನೈತಿ? ಸಮಾಜದ ಮಕ್ಕಳಿಗೆ ಟು ಎ ಸಿಗಲ್ಲ ಅನ್ನೋದು ಒಂದ, ಇದ್ರಾಗ ಕೈಗೊಂಬೆ ಆಗೋದು ಏನು ಬಂತು? ಬಸವಣ್ಣನ ವಿರುದ್ಧ ಯಾರೂ ಮಾತಾಡಿಲ್ಲ. ಮಾತಾಡುವಾಗ ಒಂದೊಂದು ಸ್ವಲ್ಪ ಬಸವಣ್ಣ ಹಾರಿ ಬಿದ್ದ ಅಂತೇನೋ ಯತ್ನಾಳ್ ಅವ್ರು ಅಂದ್ರಂತೆ, ಬ ಹಾಯ್ ಬ ಹೊಳೆ ಹಾರಿದ್ರಂತೆ. ಮಾತಾಡುವಾಗ ಒಬ್ಬೊಬ್ಬ ದೊಡ್ಡ ವ್ಯಕ್ತಿ ಮಾತಾಡುವಾಗ ಏನಾರ ಸ್ವಲ್ಪ ಎಡ್ಕ ಬಲ್ಕ ಹೊಳ್ಳಾಡ್ತಂದ್ರೆ ದೊಡ್ಡ ಪ್ರಚಾರ ಆಕೈತಿ. ನಮ್ಮ ಹೋರಾಟ ಇರೋದು ಟು ಎ ಮೀಸಲಾತಿಯನ್ನು ನಮ್ಮ ಸಮಾಜದ ಮಕ್ಕಳಿಗೆ ಕೊಡ್ಬೇಕು ಅನ್ನೋದಕ್ಕೆ. ಸಿ ಸಿ ಪಾಟೀಲ್ ಮಗ್ ಕೊಡಬೇಕು, ಕಾಶಪ್ಪನವ್ರ ಮಗ್ ಕೊಡಬಾರ್ದು ಅನ್ನೋದಲ್ಲ. ಪಂಚಮಸಾಲಿ ಸಮಾಜದ ಮಕ್ಕಳಿಗೆ ಟು ಎ ಕೊಡಬೇಕು. ಇದರ ಜೊತೆಗೆ ಒಕ್ಕಲಿಗರಿಗೆ, ಬೇಡ ಲಿಂಗಾಯತರು, ಬೇಡ ಜಂಗಮರು, ಇವ್ರಿಗೆ ಕೊಡ್ಬೇಕನ್ನುವಂಥದ್ದು ಐತಿ. ಸ್ವಾರ್ಥಕ್ಕಾಗಿ ಹೋರಾಟ ಮಾಡಕತ್ತಿಲ್ಲ ಸ್ವಾಮೀಜಿ ಅನ್ನೋದನ್ನು ಇದ ಸ್ವಾಮಿಗಳ ನೇತೃತ್ವದೊಳಗೆ ಅವಾಗ ಪಾದಯಾತ್ರೆ ಮಾಡಿದ್ರಲ್ರಿ ಎಲ್ಲರೂ, ಇದ ಸ್ವಾಮಿಗಳ ನೇತೃತ್ವದೊಳಗೆ ಮಾಡಿದ್ರಲ್ಲ. ಈಗ ಏನಾದ್ರೆ ಮಂತ್ರಿಮಂಡಲ ವಿಸ್ತರಣೆ ಆಶಯ ಇರಬೇಕು, ಅದಕ್ಕೆ ಹಿಂಗಾಕೈತಿ. ಅಂದ್ರೆ ಮಂತ್ರಿಮಂಡಲ ವಿಸ್ತರಣೆ ಇಲ್ಲ ಅಂದ್ರೆ ಮತ್ತೆ ಎಲ್ಲ ಸುದ್ದಾಕೈತಿ. ಒಬ್ಬ ಸಿ ಸಿ ಪಾಟೀಲ್ ಹಿಂದೆ ಸರ್ಕೊಂಡ್ರು ಹೋರಾಟ ನಿಂದ್ರೋದಿಲ್ಲ, ಗಡ್ಡಿ ಬರ್ಲಿಕ್ಕಂದ್ರೂ ಹೋರಾಟ ನಿಂದ್ರೋದಿಲ್ಲ. ಸಮಾಜ ದೊಡ್ಡದು.
ಸಮಾಜ ಮನಸ್ಸು ಮಾಡಿದರೆ ಏನು ಬೇಕಾದ್ ಮಾಡೋಕ್ಕೆ ಸಾಧ್ಯ ಐತಿ. ನಾನು ಮತ್ತೊಮ್ಮೆ ಕಳಕಳಿಯ ಮನವಿಯನ್ನು ಮಾಡ್ತೇನೆ, ಪೊಲೀಸ್ ಇಲಾಖೆಯ ವರಿಷ್ಠರಿಗೆ ಮುಖ್ಯಮಂತ್ರಿಗಳ ಗಮನಕ್ಕೆ ಹೋರಾಟದ ತೀವ್ರತೆಯನ್ನು ತರಬೇಕಂತೇಳಿ ರಾಜ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮತ್ತು ಗುಪ್ತಚರ ಇಲಾಖೆಯ ಮುಖ್ಯಸ್ಥರಿಗೆ ನಾನು ಮನವಿ ಮಾಡ್ತೇನೆ. ಗುಪ್ತಚರ ಇಲಾಖೆಯ ಮುಖ್ಯಸ್ಥರು ಕೊಡುವಂಥ ಸುದ್ದಿಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಪಾಲಿಸಬೇಕಾಕೈತಿ. ಯಾಕಂದರೆ ಮೂಲೆ ಮೂಲೆಗಳಿಂದ ಸುದ್ದಿಯನ್ನು ಕಲೆ ಹಾಕಿ ವಸ್ತುಸ್ಥಿತಿ ಏನೈತೆ ಅನ್ನೋದನ್ನು ಈ ನಾಡಿನ ದೊರೆಯ ಮುಂದೆ ಇಡ್ತಿರ್ತಾರೆ. ಅದಕ್ಕೆ ನಾನು ಗುಪ್ತಚರ ಇಲಾಖೆಯ ಮುಖ್ಯಸ್ಥರಿಗೆ ಹೋರಾಟದ ತೀವ್ರತೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು, ಅದು ತಮ್ಮ ಇಲಾಖೆಯ ಕರ್ತವ್ಯ ಕೂಡ ಹೌದು ಅಂಥೇಳಿ ನಾನು ಮನವಿಯನ್ನು ಮಾಡ್ತೇನೆ. ಯಾರು ಸಮಾಜದ ಏಳಿಗೆಗಾಗಿ ಹೋರಾಟ ಮಾಡ್ತಾರ ಅವ್ರ ಹಿಂಬಾಲ ಎಲ್ಲರೂ ಇರ್ತೇವೆ. ಕಣ್ಣು ಎರಡಿದ್ದು ದೃಷ್ಟಿ ಒಂದ, ಮೂಗಿನ ಹೊಳ್ಳೆ ಎರಡಿದ್ರು ಉಸುಲು ಒಂದ. ಯಾರಿಗೆ ಆಸಕ್ತಿ ಐತಿ ಅವ್ರು ಬರಲಿ. ಹರಿಹರ ಪೀಠದವರು ಆ ಭಾಗದಾಗ ಹೋರಾಟ ಮಾಡ್ತಾರೆ, ನಮಗೇನು ಅವ್ರ ಬಗ್ಗೆ ಅಭಿಪ್ರಾಯ ಕೆಟ್ಟಿಲ್ಲ. ಅವರು ಸಮಾಜದ ಗುರುಗಳ.